ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕತೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಡುತ್ತಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮನೆ ತುಂಬಿಸಿಕೊಂಡಿದ್ದ ಧರಣಿಯನ್ನು ಶಾಂಭವಿ ಜೊತೆ ನಿವೇದಿತಾ ತೋರಿಸಿದ್ದ ರೂಮ್ಗೆ ಹೋಗಿದ್ದರು. ಅಚ್ಚುಕಟ್ಟಾದ ರೂಮ್. ಮನೆಗೆ ಬರುವ ಗೆಸ್ಟ್ಗಳಿಗೆ ಎಂದು ಮಾಡಿಸಿದ್ದಂತಿತ್ತು. ಒಂದು ಡಬಲ್ ಬೆಡ್ ವಾರ್ಡ್ರೋಬ್. ಗೋಡೆಗಳ ಮೇಲೆ ಈಗಷ್ಟೇ ಶಿವು ಮದುವೆಗೆ ಪೇಂಟ್ ಬಳಿಸಿದ್ದರಿಂದ ಹೊಸ ಬಟ್ಟೆ ಉಟ್ಟ ಹೆಣ್ಣಂತೆ ಕಂಗೊಳಿಸುತ್ತಿತ್ತು. ಮನೆ ಹಳೆ ಕಾಲದ್ದೇ ಆದರೂ ಮಾಡರ್ನ್ ಟಚ್ ಮಾಡಿದ್ದಂತೆ ಕಾಣುತ್ತಿತ್ತು. ತುಂಬ ವರ್ಷಗಳಿಂದ ಹಾಸ್ಟೆಲ್ನಲ್ಲಿದ್ದು ಪುಟ್ಟ ರೂಮ್ನಲ್ಲಿ ಆರೇಳು ಗೆಳತಿಯರ ಜೊತೆ ಇದ್ದು ಇದ್ದು ಅಭ್ಯಾಸವಾಗಿದ್ದ ಶಾಂಭವಿ ಮತ್ತು ಧರಣಿಗೆ ಈ ರೂಮ್ ತುಂಬ ದೊಡ್ಡದು ಅನ್ನಿಸಿತ್ತು. ರೂಮಿನ ಒಳಗೊಂದು ಆ ರೀತಿಯೇ ರೂಮಿತ್ತು. ಏನೆಂದು ನೋಡಿದ್ದಳು ಶಾಂಭವಿ ಕುತೂಹಲದಿ. ರೂಮ್ ಒಳಗೆಯೇ ಸ್ನಾನದ ಮನೆಯಿತ್ತು. ವಾವ್ ಧರಣಿ, ನೋಡಿಲ್ಲಿ, ನಾವು ಹಾಸ್ಟೆಲ್ನಲ್ಲಿ ಇದ್ದ ಎರಡು ಬಾತ್ರೂಮ್ಗೆ 4 ಗಂಟೆಗೆದ್ದು ಕ್ಯೂ ನಿಲ್ತಿದ್ದೋ ಅಲ್ವಾ? ಇಲ್ಲಿ ನೋಡು, ಇವರ ಮನೆಯಲ್ಲಿ ರೂಮ್ ಒಳಗೇನೆ ಬಾತ್ರೂಮ್ ಇದೆ ಎನ್ನುತ್ತಾ ಧರಣಿ ಬಳಿ ಬಂದಿದ್ದಳು. ಧರಣಿ ತಾನು ಮದುವೆ ಮನೆಯಿಂದ ಬರುವಾಗ ಪಾರ್ವತಿ ಹೇಳಿದ್ದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ. ಇನ್ಯಾವತ್ತೂ ಶಾಂತಿನ ನೋಡೋ ಹಂಗೇ ಇಲ್ಲ, ಮಾತಾಡೋಂಗೂ ಇಲ್ಲ ನಾನು. ಚಿಕ್ಕವಳಿದ್ದಾಗ ನನ್ನಪ್ಪ ಹಿಂಸೆ ಕೊಡ್ತಾರೆ ಅಂತ ಮಾವ ನನ್ನ ಕರ್ಕೊಂಡು ಹೋಗಿ ಅಮ್ಮನಿಂದ ದೂರ ಇಟ್ಬಿಟ್ರು. ಹಾಗೆ ಆಮೇಲೆ ಹಾಸ್ಟೆಲ್ ಸೇರಿಕೊಂಡೆ, ಎಲ್ಲರಿಂದಲೂ ದೂರ ಆದೆ, ಮತ್ತೆ ಅದೇ ಕಂಟಿನ್ಯೂ. ಇವಾಗ ಭವಾನಿ ಅಕ್ಕ ಮಾಡಿದ ತಪ್ಪಿಗೆ ನಾನು ಮತ್ತು ಶಾಂತಿ ಇಬ್ಬರು ಒಬ್ಬರಿಗೊಬ್ಬರು ದೂರ ಇದ್ದು ನೋವು ಅನುಭವಿಸಬೇಕು. ಚಿಕ್ಕವಳಿದ್ದಾಗ ಮಾತ್ರ ಅಕ್ಕನ ಮಾಡಿದ ತಪ್ಪಿಗೆಲ್ಲ ನಾನು ಶಿಕ್ಷೆ ಅನುಭವಿಸ್ಬೇಕಿತ್ತು ಅಂದ್ಕೊಂಡಿದ್ದೆ. ಆದರೆ ಇವಾಗಲೂ ಅವಳು ಮಾಡಿದ ತಪ್ಪಿಗೆ ನನಗೇ ಶಿಕ್ಷೆ ಎನ್ನುತ್ತಾ ಮನದಲ್ಲೇ ಚಿಂತಿಸುತ್ತಾ ಮದುವೆ ಬಟ್ಟೆಯಲ್ಲೇ ಕುಳಿತುಬಿಟ್ಟಿದ್ದಳು. ಶಾಂಭವಿ ತನ್ನ ಪಾಡಿಗೆ ತಾನು ಮಾತನಾಡುತ್ತಾ ಇಡೀ ರೂಮೆಲ್ಲ ಚೆಕ್ ಮಾಡಿ ನೋಡುತ್ತಿದ್ದರೆ ನಿವೇದಿತಾ ಬಂದು, ಧರಣಿ ಬೇಗ ಬಟ್ಟೆ ಬದಲಿಸಿ ಬಾ, ಏನೋ ಒಲೆ ಪೂಜೆ ಮಾಡಬೇಕಂತೆ ಎನ್ನುತ್ತಾ ರೂಮ್ಗೆ ಬಂದಳು. ಧರಣಿ ಈಗಲೂ ಸ್ತಬ್ಧವಾಗಿಯೇ ಕುಳಿತಿದ್ದುದು ನೋಡಿ ಅವಳ ಬಳಿ ಕುಳಿತು ಅಲುಗಾಡಿಸಿದ್ದಳು. ಗಾಬರಿಯಲ್ಲಿ ಏನು ಏನಾಯಿತು ನಿವೇದಿತಾ ಎಂದು ಎಚ್ಚೆತ್ತುಕೊಂಡ ಧರಣಿಗೆ, ಏನಿಲ್ಲ, ತುಂಬ ಯೋಚನೆ ಮಾಡಬೇಡ, ಆಗೋದೆಲ್ಲ ಒಳ್ಳೆಯದಕ್ಕೆ. ನಮ್ಮ ಭಾವ ತುಂಬ ಒಳ್ಳೆಯವರು, ನಿನ್ನ ರಾಣಿ ಥರನೇ ನೋಡ್ಕೋತಾರೆ. ಎಲ್ಲ ಏಕಾಏಕಿ ಆಗೋಯ್ತಲ್ಲ, ಅದಕ್ಕೆ ನಿನಗೆ ಗಾಬರಿ ಭಯ ಆಗ್ತಿದೆ ಅಂತ ಗೊತ್ತು. ಆದರೆ ನೀನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಮನೇಲಿ ಎಲ್ಲರೂ ತುಂಬ ಒಳ್ಳೆಯವರು. ನಮ್ಮ ಅತ್ತೆ ಸ್ವಲ್ಪ ಸ್ಟ್ರಿಕ್ಟ್ ಅಷ್ಟೇ, ಅವರು ಹೇಳ್ದಂಗೆ ಕಲ್ತ್ಬಿಟ್ರೆ ಅವರು ತುಂಬ ಒಳ್ಳೆಯವರೇ. ಸ್ವಲ್ಪ ಶಾಸ್ತ್ರ ಸಂಪ್ರದಾಯನ ಜಾಸ್ತಿನೇ ಫಾಲೋ ಮಾಡ್ತಾರೆ ಅಷ್ಟೇ. ಆದರೆ ನಮ್ಮ ಶಿವಭಾವ ದೇವರಂಥವ್ರು. ನಿನಗೆ ಏನೇ ಗೊತ್ತಿರಲಿಲ್ಲ ಅಂತ ಅಂದರೂ ನೀನು ಭಾವನ್ನೇ ಕೇಳ್ಬೋದು. ಅವರು ಅಡುಗೆ ಮನೆಯಿಂದ ಹಿಡಿದು ಕೊಟ್ಟಿಗೆ ತನಕ ಎಲ್ಲ ಕೆಲಸ ಬರುತ್ತೆ ನಮ್ಮ ಭಾವಂಗೆ. ನೀನು ಇಷ್ಟೆಲ್ಲ ಯೋಚನೆ ಮಾಡಬೇಕಾಗಿಲ್ಲ. ಯಾವತ್ತಿದ್ರೂ ಒಂದಿನ ಮದುವೆ ಆಗಬೇಕಿತ್ತು ತಾನೇ.
ಅದು ಸ್ವಲ್ಪ ಬೇಗ ಆಗೋಯ್ತು ಅಂದ್ಕೊ ಅಷ್ಟೇ. ಆದರೆ ನಿನಗೆ ಶಿವು ಭಾವ ಸಿಕ್ಕಿರೋದಕ್ಕೆ ನೀನು ತುಂಬ ಲಕ್ಕಿ ಅನ್ನೋದಂತೂ ನಿಜ. ಇಲ್ಲ ನಿಮ್ಮ ಅತ್ತೆನೇ ಬಂದು ನಿನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ಅನ್ನು. ತಗೋ ಈ ಸೀರೆ ಉಟ್ಕೊಂಡು ಬರಬೇಕಂತೆ ಎಂದು ಸೀರೆ ನೀಡಿದ್ದಳು. ಸೀರೆನಾ, ನನಗೆ ಉಟ್ಕೊಳ್ಳೋಕೆ ಬರೋದಿಲ್ಲ ಎಂದಿದ್ದಳು ಧರಣಿ. ನೀನು ಬೇಗ ಹೋಗಿ ಮುಖ ಕೈಕಾಲು ತೊಳೆದು ಬಾ, ನಾನೇ ಉಡಿಸ್ಕೊಡ್ತೀನಿ ಎಂದಿದ್ದಳು. ಬೇಗ ಬೇಗ ಹೋಗಿ ಕೈಕಾಲು ತೊಳೆದು ಬಂದಿದ್ದಳು ಧರಣಿ. ಶಾಂಭವಿ ಮತ್ತು ನಿವಿ ಇಬ್ಬರು ಸೇರಿ ಸೀರೆ ಉಡಿಸಿಕೊಟ್ಟಿದ್ದರು. ಧರಣಿಗೆ ಅಲ್ಪ ಸ್ವಲ್ಪ ಸೀರೆ ಹಿಡಿದು ಅರ್ಥವಾಗಿತ್ತು. ಆದರೆ ಪೂರ್ತಿ ಗೊತ್ತಾಗಲಿಲ್ಲ ಹೇಗೆ ಉಡೋದು ಎಂದು. ಸದ್ಯ ಸೀರೆ ಉಟ್ಟಂಗೆ ಆಯ್ತಲ್ಲ ಎಂದು ಸಮಾಧಾನಪಡಿಸಿಕೊಂಡಿದ್ದಳು. ಅವಳಿಗೆ ಈಗಲೂ ಭಯ, ಎಲ್ಲಿ ಪಾರ್ವತಿ ಅವರು ತನ್ನನ್ನು ಬೈಯುತ್ತಾರೋ, ತನ್ನಕ್ಕನ ತಪ್ಪಿಂದಾಗಿ ತಾನು ಅವರಿಂದ ಮಾತು ಕೇಳಬೇಕೋ ಎಂದು. ಹಾಗೆಯೇ ಅಂದುಕೊಂಡು ನಿವೇದಿತಾ ಹಿಂದೆ ಹಿಂದೆ ನಡೆದಿದ್ದಳು. ಕೈತುಂಬ ಕಪ್ಪು ಬಳೆ, ಕೊರಳಲ್ಲಿ ಅರಿಶಿಣ ದಾರ, ಸಿಂಪಲ್ ಸೀರೆ. ಬಾಡಿದ ಮುಖದ ಮೇಲೆ ಬೆಳಿಗ್ಗೆಯಿಂದ ಹಚ್ಚಿದ್ದ ಕುಂಕುಮ ಅರಿಶಿಣದ ಕಲೆ. ಸುರದ್ರೂಪಿ ಇಲ್ಲದಿದ್ದರೂ ನೋಡಿದರೆ ಗೃಹಿಣಿಯ ಸರ್ವರೂಪನ ಕಾಣುವಂತಿದ್ದಳು ಧರಣಿ. ಮುದ್ದು ಮುದ್ದು ಮುಖ, ವಯಸ್ಸಿಗೆ ತಕ್ಕಂತೆ ತುಂಟತನ, ಸ್ವಲ್ಪವೂ ಭಯ ಅನ್ನುವುದೇ ಇಲ್ಲದ ಎದೆಗಾರಿಕೆ ಇರುವ ಹುಡುಗಿ. ಆದರೆ ಯಾಕೋ ಇಂದು ಮನಸ್ಸು ಸ್ವಲ್ಪ ಕದಲಿತ್ತು. ಹಾಗಾಗಿ ಮುಖದ ಮೇಲೆ ಸ್ವಲ್ಪವೂ ನಗು ಇರಲಿಲ್ಲ. ನಿವೇದಿತಾ ಜೊತೆಗೆ ಅಡುಗೆ ಮನೆಗೆ ಬಂದಿದ್ದಳು ಧರಣಿ. ಶಾಂಭವಿ ಮತ್ತು ನಿವೇದಿತಾ ಅವಳನ್ನು ಅಡುಗೆ ಮನೆಯಲ್ಲಿ ಬಿಟ್ಟು ಹಾಲ್ ಕಡೆ ಹೋಗಿದ್ದರು. ಧರಣಿ ಪಾರ್ವತಿ ಹಿಂದೆ ಬಂದು ನಿಂತಿದ್ದಳು. ಏನು ಮಾತನಾಡಬೇಕು ಅನ್ನೋದೇ ತಿಳಿಯಲಿಲ್ಲ. ಅವಳ ಹಿಂದೆ ಜಾನಕಿ ಕೂಡ ಬಂದಿದ್ದಳು. ಪಾರ್ವತಿ ಮುಖ ತೊಳೆದು ಬಂದ್ಯಾ ಎಂದಾಗ ಸ್ವಲ್ಪ ಹೆದರಿಯೇ ಹ್ಞೂ ಎಂದಿದ್ದಳು. ಹ್ಞೂ ತಗ ಈ ಸ್ಟವ್ ಪೂಜೆ ಮಾಡಿ ಈ ಹಾಲನ್ನ ಸಕ್ಕರೆ ಹಾಕಿ ಕಾಯಿಸ್ಬಿಡು. ನಾಳೆ ಮಾಡಬೇಕಿದ್ದ ಈ ಶಾಸ್ತ್ರ ಇವತ್ತೇ ಮಾಡಬೇಕಂತೆ. ಏನೋ ನಾಳೆ ದಿನ ಚೆನ್ನಾಗಿಲ್ವಂತೆ, ಅದಕ್ಕೆ ಎಲ್ಲ ಶಾಸ್ತ್ರನೂ ಇವತ್ತೇ ಮಾಡಿ ಮುಗಿಸ್ಬೇಕು ಅಂತ ಹೇಳೋರೆ ಐನೋರು ಎಂದಾಗ ಸರಿ ಎಂದು ತಲೆ ಆಡಿಸಿ ಸ್ಟವ್ಗೆ ಅರಿಶಿಣ ಕುಂಕುಮ ಹಚ್ಚಿ ಅತ್ತೆ ನೀಡಿದ್ದ ಹೂವಿಟ್ಟು ಒಂದು ಪಾತ್ರೆಗೆ ಹಾಲು ಹಾಕಿ ಸಕ್ಕರೆ ಎಲ್ಲಿ ಎನ್ನುವಂತೆ ನೋಡಿದಾಗ ಪಾರ್ವತಿ ಅಲ್ಲಿ ಇರಲಿಲ್ಲ. ಆದರೆ ಹಿಂದೆ ಏನೋ ಕೆಲಸ ಮಾಡುತ್ತಿದ್ದ ಜಾನಕಿ ನೋಡಿ ಏನೆನ್ನುವುದು ಎಂದು ತಿಳಿಯಲಿಲ್ಲ. ಅಷ್ಟರಲ್ಲಿ ಜಾನಕಿ ಅಮ್ಮ ಅನ್ನು, ನಿನಗೆ ವರಸೆಯಲ್ಲಿ ನಾನು ಅಮ್ಮನೇಯ. ತಗ ಎಂದು ಸಕ್ಕರೆ ಬಾಕ್ಸ್ ಕೈಗಿಡಲು ಕಣ್ಣಲ್ಲಿ ಕಣ್ಣೀರು ಉಕ್ಕಿದ್ದವು. ಮನೆ ಸೊಸೆ ನೀನು, ಮುಸ್ಸಂಜೆ ಯಾರಾದರೂ ಕಣ್ಣೀರು ಹಾಕರಾ ಎನ್ನುತ್ತಾ ಕಣ್ಣೊರೆಸಿದ ಜಾನಕಿ ನಿನ್ನಮ್ಮ ಅಂತ ಅಂದ್ಕೊಂಡಿದ್ದೀಯಾ ಅಂತ ನಿನಗೆ ಹೇಳ್ತಿದ್ದೀನಿ ಕೇಳವ್ವ. ಈ ಮದುವೆ ತರಾತುರಿಯಲ್ಲಿ ಆಗೋಯ್ತು. ನಿನಗೆ ಇಷ್ಟವೋ ಇಲ್ವೋ ಅಂತ ಕೇಳೋಕೂ ನನಗೆ ಟೈಮ್ ಸಿಗಲಿಲ್ಲ. ನಿನಗೆ ಗೊತ್ತದೆ. ಆದರೆ ಒಂದು ಮಾತು, ನಿನಗೆ ನಮ್ಮಣ್ಣ ಅನ್ಯಾಯ ಮಾತ್ರ ಮಾಡಿಲ್ಲ ಕಣವ್ವ. ಚಿನ್ನದಂಥ ಹುಡುಗ ನಮ್ಮ ಶಿವ. ಇವತ್ತಿಂದ ಅವನನ್ನು ನಿನ್ನ ಕೈಗೆ ಕೊಟ್ಟವ್ರೆ. ಇನ್ಮ್ಯಾಕೆ ಅವನ ಕಷ್ಟ ಸುಖ ಎಲ್ಲದ್ರಾಗೂ ನಿಂದು ಪಾಲಿರ್ತದೆ. ನಿಮ್ಮಕ್ಕ ಮಾಡಿದ್ದಕ್ಕೆ ಶಿವು ಸ್ವಲ್ಪ ಬೇಜಾರಾಗವ್ನ. ಅವನನ್ನು ಈ ಬೇಜಾರಿನಿಂದ ನೀನೇ ಆಚೆ ತರಬೇಕು. ಇನ್ಮ್ಯಾಗೆ ಅವನ ಮ್ಯಾಗೆ ನಿನಗೆ ಮಾತ್ರ ಹಕ್ಕದ. ಅವನ ದುಃಖ ಎಲ್ಲಾನು ಮರೆಸಿ ಅವನ ಮನದಾಗ ಸುಖ ಮನೆ ಮಾಡಂಗೆ ನೀನೇ ಮಾಡಬೇಕು. ಅವನ ಮುಖದಾಗ ಖುಷಿ ತರಬೇಕು. ಅವನು ದುಃಖದಲ್ಲಿ ಏನೂ ಅನ್ನಕ್ಕಿಲ್ಲ. ಆದರೂ ಏನಾದರೂ ಅಂದರೆ ನೀನೇ ಹೊಂದ್ಕೊಂಡೋಗ್ಬೇಕು ಆಯ್ತಾ ಎನ್ನುವಾಗ ಅವರನ್ನೇ ಧ್ಯಾನದಿಂದ ನೋಡುತ್ತಿದ್ದ ಧರಣಿ ಹ್ಞೂ ಎಂದು ತಲೆ ಆಡಿಸಿದ್ದಳು. ನಿನಗೆ ಏನೇ ನೋವಾದ್ರೂ ನೀನು ನಿಮ್ಮತ್ತೆಗೋ ನನಗೋ ಹೇಳ್ಕೊ. ನಮ್ಮ ಜೊತೆ ಹೇಳ್ಕೊಳ್ಳೋಕೆ ಕಷ್ಟ ಆದರೆ ನಿವಿ ಹತ್ರ ಹೇಳ್ಕೊ. ನಮ್ಮ ಶಿವು ನಿನಗೆ ಅರ್ಥ ಆದರೆ ನೀನು ಬ್ಯಾರೆ ಯಾರನ್ನೋ ಕಾಯೋ ಅವಶ್ಯಕತೆಯೇ ಇಲ್ಲ. ಅವನೇ ನಿನ್ನ ಎಲ್ಲ ಕಷ್ಟ ಸುಖನೂ ಹೇಳಕ್ಕಿಂತ ಮುಂಚೆನೇ ಅರ್ಥ ಮಾಡ್ಕೋತಾನ.
ನಿನ್ನೆ ಮಗಿನಂಗೆ ನೋಡ್ಕೋತಾನೆ. ಹೆಂಗಳ್ಳಿನ ಮನ್ಸದು ನನ್ ಮಗಿಂದು. ನಿನ್ನಕ್ಕ ಭಾರಿ ನತದೃಷ್ಟೆ. ನನ್ ಮಗಿನ್ ಜೊತೆ ಭಾರಿ ಆಟನೇ ಆಡ್ಬಿಟ್ಲು. ಕೈಲಿದ್ದ ಚಿನ್ನದಂಥ ಬಾಳ್ನ ತಾನೇ ಕೈಯಾರೆ ಕಳ್ಕೊಬಿಟ್ಲು. ಜೊತೆಗೆ ನನ್ ಮಗಿಗೂ ನೋವು ಕೊಟ್ಟೋಗ್ಬಿಟ್ಲು. ನೀನು ಅವಳನ್ನ ಯೋಚ್ನೆ ಮಾಡ್ಕೊಂಡು ನಿನ್ ಜೀವನಾನ ಹಾಳು ಮಾಡ್ಕೋಬೇಡ. ಮತ್ತೆ ಅತ್ತೆ ಸ್ವಲ್ಪ ಮುಂಗೋಪಿ ಆದ್ರೂ ನೀನು ಅವ್ರನ್ನ ಒಳ್ಳೇದು ಮಾಡ್ಕೊಬಿಟ್ರೆ ನಿನ್ನ ತಾಳಕ್ಕೆ ಕುಣಿತಾರ ನಮ್ಮತ್ಗೆ. ನೀನು ಅದಕ್ಕೆ ತಕ್ಕಂಗ ನಮ್ಮಣ್ಣನ ಮನೆ ಗೌರವ ಘನತೆ ಧಕ್ಕೆ ಇಲ್ದಂಗೆ ನಡ್ಕೊ ಸಾಕು. ನಿಮ್ಮ ಅತ್ತೆನೆಯ ನಿನ್ನ ಕರ್ಕೊಂಡು ನಿಮ್ಮಮ್ಮನ ಮನೆಗೆ ಮಾತಾಡ್ಸ್ಕೊಂಡು ಬರೋಕೆ ಕರ್ಕೊಂಡು ಹೋಗ್ತಾರ. ಏನೋ ನಿಮ್ಮಪ್ಪ ನಮ್ಮಣ್ಣನ್ನ ಬೈದ್ರು ಅಂತ ಕೋಪನಲ್ಲಿ ಮಧ್ಯಾಹ್ನ ಹಂಗೆ ಕೂಗಾಡವ್ರ ಅಷ್ಟ. ಗೊತ್ತಾಯ್ತಾ ಎನ್ನುವಾಗ ಕತ್ತು ಆಡಿಸಿದ್ದಳು. ಪಾರ್ವತಿ ಬಂದು ಹೋಗು ಹಂಗೆಯ ಶಿವುನ ಕರ್ದು ಬರೋಗು ಎಂದಾಗ. ಎಲ್ಲಿ ಎನ್ನುವಂತೆ ಕೇಳಿದ್ದಳು. ಅಲ್ಲೇ ಬಲದ ಕಡೆ ಕ್ವಾಣೆ ಸಾಲಲ್ಲಿ ಎರಡನೇದು ಎಂದಿದ್ದರು. ಮನೆಯಲ್ಲಿ ಒಂದತ್ತು ರೂಮ್ಗಳಿದ್ದವು. ಪಾರ್ವತಿ ಹೇಳಿದ್ದ ರೂಮ್ ಕಡೆ ನಡೆದಿದ್ದಳು. ಆ ರೂಮ್ ಹಾಲ್ ಬಿಟ್ಟು ಹಿಂದೆ ಇತ್ತು. ಹಾಲ್ನಲ್ಲಿ ಇದ್ದ ನಿವಿಯನ್ನು ಕೇಳಿದ್ದಳು. ಕಣ್ಣಲ್ಲಿಯೇ ತೋರಿಸಿದ್ದಳು ನಿವಿ. ಧರಣಿ ಸ್ವಲ್ಪ ಕದ ತೆರೆದು ನೋಡಿದ್ದಳು. ಶಿವು ಕಾಣಲಿಲ್ಲ. ಮತ್ತೆ ಪೂರ್ತಿ ಕದ ತೆಗೆದು ಒಳಗೆ ಹೋಗಿದ್ದಳು. ರೂಮ್ನಲ್ಲಿ ಶಿವು ಇರಲಿಲ್ಲ. ಅಲ್ಲೇ ಒಂದು ಮೂಲೆಯಲ್ಲಿ ಬಿದ್ದಿದ್ದ ಅಕ್ಕನ ಫೋಟೋ ಅವಳನ್ನು ಸೆಳೆದಿತ್ತು. ಫೋಟೋ ತೆಗೆದು ನೋಡಿದ್ದಳು. ತನ್ನಕ್ಕ ಭವಾನಿ ಮತ್ತು ಶಿವು ಇದ್ದ ಫೋಟೋ ನೆಲದಲ್ಲಿತ್ತು. ಕೈಗೆ ಫೋಟೋ ತೆಗೆದುಕೊಂಡು ಯಾಕೆ ಹೀಗೆಲ್ಲ ಮಾಡಿಬಿಟ್ಟೆ ನೀನು ಎಂದುಕೊಂಡು ಅಲ್ಲೇ ಇದ್ದ ಮೊಳೆಗೆ ಫೋಟೋ ತಾಗಿಸಿದ್ದಳು. ನೆಲದಲ್ಲಿ ಒಂದೆರಡು ಶೋಕೇಸ್ ಐಟಮ್ಸ್ಗಳು ಬಿದ್ದಿದ್ದವು. ಅದನ್ನು ತೆಗೆದು ಬೆಡ್ ಪಕ್ಕದಲ್ಲೇ ಇದ್ದ ಟೇಬಲ್ ಮೇಲಿರಿಸಿದ್ದಳು. ಅಷ್ಟರಲ್ಲಿ ಶಿವು ಬಂದಿದ್ದ. ತನ್ನ ರೂಮ್ನಲ್ಲಿದ್ದ ಭವಾನಿ ನೆನಪಿನ ವಸ್ತುಗಳೆಲ್ಲವನ್ನೂ ಸುಡಲೆಂದು ಹಿತ್ತಲಿಗೆ ತೆಗೆದುಕೊಂಡು ಹೋಗಿದ್ದ. ಅವಕ್ಕೆಲ್ಲ ಬೆಂಕಿ ಹಚ್ಚಿ ರೂಮ್ನಲ್ಲಿ ಉಳಿದಿದ್ದ ವಸ್ತುಗಳನ್ನು ತೆಗೆದುಕೊಂಡು ಹೋಗಲು ಬಂದಿದ್ದ. ಅಷ್ಟರಲ್ಲಿ ಅವನಿಗೆ ಗೋಡೆ ಮೇಲಿದ್ದ ಭವಾನಿ ಫೋಟೋ ನೋಡಿ ಸ್ವಲ್ಪ ಕೋಪ ಬಂದಿತ್ತು. ಒಳಗೆ ಧರಣಿ ಟೇಬಲ್ ಮೇಲೆ ನೆಲದಲ್ಲಿ ಎಸೆದಿದ್ದ ವಸ್ತುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸುತ್ತಿದ್ದಳು. ಇದೇನು ಮಾಡ್ತಿದ್ದೀಯಾ ಎಂಬ ಶಬ್ದ ಕೇಳಿ ಅದೂ ನಿಮ್ಮಮ್ಮ ಬರೋಕೆ ಹೇಳಿದ್ರು ಅಂದಿದ್ದಳು ಮುಂದೆ ಹೆಜ್ಜೆ ಇಡುತ್ತಾ. ಬಂದಿದ್ದ ಕೋಪ ತಾನೇ ಸುಧಾರಿಸಿಕೊಳ್ಳುತ್ತಾ ನನಗೆ ಗೊತ್ತಿದೆ ಇನ್ಮೇಲೆ ನಿನಗೆ ಈ ರೂಮ್ನಲ್ಲಿ, ನನ್ನ ಜೀವನದಲ್ಲಿ ಪಾಲಿದೆ ಅಂತ. ಆದರೆ ಪ್ಲೀಸ್ ನನ್ನ ರೂಮ್ನಲ್ಲೇ ಆಗಲಿ ಅಥವಾ ನನ್ನ ಜೀವನದಲ್ಲೇ ಆಗಲಿ ಕೆಲವೊಂದು ವಸ್ತು, ವಿಚಾರನ ನನ್ನ ಪರ್ಮಿಷನ್ ಇಲ್ಲದೆ ಮುಟ್ಟೋಕೆ ಬರಬೇಡ. ಸ್ವಲ್ಪ ದಿನ ಟೈಮ್ ಬೇಕು ನಾನು ನಾನಾಗೋದಕ್ಕೆ ಎಂದು ನೇತಾಕಿದ್ದ ಫೋಟೋ, ಟೇಬಲ್ ಮೇಲಿದ್ದ ವಸ್ತುಗಳನ್ನೆಲ್ಲ ಎತ್ತುಕೊಂಡು ಆಚೆ ಹೋಗಿದ್ದ. ಧರಣಿಗೆ ಶಿವು ಬೈದಿರಲಿಲ್ಲ ಸರಿ, ಆದರೆ ಬೈದಿದ್ದಕ್ಕಿಂತ ಹೆಚ್ಚೇ ಮಾತನಾಡಿದ್ದ. ಒಂದು ಗಳಿಗೆ ಬೆಪ್ಪಾದಳು. ನಿಂತ ಜಾಗದಲ್ಲಿ ಕದಲುವುದೇ ಬೇಡವೇ ಅನ್ನಿಸಿತು. ಶಾಂಭವಿ ಧರಣಿ ಎನ್ನಲು ರೂಮ್ ಬಿಟ್ಟು ಓಡಿದ್ದಳು. ಭವಾನಿಗೆಂದು ಗೌಡರ ಮನೆಯವರು ನೀಡಿದ್ದ ಸೀರೆ, ಒಡವೆ ಎಲ್ಲವನ್ನೂ ಧರಣಿಗೆ ನೀಡಿ ಕಳುಹಿಸಿದ್ದರು ಸುಗುಣ. ಎಲ್ಲವನ್ನೂ ನೀಡಿ ರೂಮ್ಗೆ ಜೋಡಿಸಲು ಹೇಳಿದ್ದರು ಪಾರ್ವತಿ. ಆದರೆ ಈಗ ತಾನೇ ಶಿವು ತನ್ನ ಒಪ್ಪಿಗೆ ಇಲ್ಲದೆ ರೂಮ್ಗೆ ಯಾವ ವಸ್ತುವನ್ನೂ ಕದಲಿಸದಂತೆ ಹೇಳಿದ್ದ. ಹಾಗಾಗಿ ಈಗ ಶಿವು ರೂಮ್ಗೆ ಹೋಗಲೂ ಆಗದೆ, ಅತ್ತೆ ಮಾತು ಕೇಳದೆ ಬಿಡದೂ ಆಗದೆ ನಿಂತಿದ್ದಳು ನಿವಿ. ಅಲ್ಲೇ ಬರುತ್ತಿದ್ದ ಶಿವು ನೋಡಿ, ಶಿವು ಭಾವ ನೋಡಿಲ್ಲಿ ಧರಣಿ ನಿನ್ನ ರೂಮ್ನಲ್ಲಿ ಬಟ್ಟೆ ಜೋಡಿಸ್ಕೊ ಅಂತ ಹೇಳವ್ರೆ ಅತ್ತೆ. ನಿನ್ನ ಪರ್ಮಿಷನ್ಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿರೋದ. ಒಂಚೂರು ಹುಡುಗಿಗೆ ಹೆಲ್ಪ್ ಮಾಡು ಭಾವ ಎಂದು ರೇಗಿಸಲು ಏನೂ ಮಾತನಾಡದೆ ಶಿವು ಬಟ್ಟೆ ಇದ್ದ ಬ್ಯಾಗ್ ಹಿಡಿದು ರೂಮ್ಗೆ ಹೋಗಿದ್ದ. ಅವನಿಂದೆ ಧರಣಿ ಮತ್ತು ನಿವಿ ಕೂಡ ಹೋಗಿದ್ದರು. ರೂಮ್ಗೆ ಹೋದ ಶಿವು ತನ್ನ ವಾರ್ಡ್ರೋಬ್ನಲ್ಲಿ ತನ್ನ ವಸ್ತುಗಳನ್ನೆಲ್ಲ ಒಂದು ಕಡೆ ಸರಿಸಿ ಒಂದು ಸೈಡ್ ಧರಣಿಗೆ ಖಾಲಿ ಮಾಡಿ.
ಈ ಕಡೆ ನಿನ್ನ ವಸ್ತುಗಳನ್ನ ಇಟ್ಕೊ, ಸಾಲ್ತದಲ್ವಾ ಜಾಗ ಎನ್ನಲು ಹ್ಞೂ ಎಂದು ತಲೆಯಾಡಿಸಿದ್ದಳು. ಶಿವುನನ್ನೇ ನೋಡುತ್ತಿದ್ದ ಧರಣಿ ಇದೆಲ್ಲ ನಿಜವಾಗಿಯೂ ನಡೀತದಾ ಇಲ್ಲ ನಾನೇನಾದರೂ ಕನಸಾಗೆ ಕಾಣ್ತಿದ್ದೀನಾ ಅಂತ ಯೋಚಿಸುತ್ತಾ ಬ್ಯಾಗ್ನಲ್ಲಿದ್ದ ಸೀರೆಗಳನ್ನು ಬಟ್ಟೆಗಳನ್ನು ಒಂದು ಕಡೆ ಜೋಡಿಸಿಕೊಂಡಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪಾರ್ವತಿ ಧರಣಿ ಅಚ್ಚುಕಟ್ಟಾಗಿ ಜೋಡಿಸಿದ್ದನ್ನು ನೋಡುತ್ತಾ ತನ್ನ ಸೊಸೆ ಪರವಾಗಿಲ್ಲ ಎಂದುಕೊಂಡರು. ಮೊದಲ ಭೇಟಿಯಲ್ಲಿ ತುಂಬ ತಪ್ಪಾಗಿ ಅರ್ಥೈಸಿಕೊಂಡಿದ್ದರಿಂದ ಧರಣಿಯ ಅಚ್ಚುಕಟ್ಟುತನ ನೋಡಿ ಸ್ವಲ್ಪ ಆಶ್ಚರ್ಯವೇ ಆಗಿತ್ತು ಪಾರ್ವತಿಗೆ. ಕೇವಲ ಅರ್ಧ ದಿನದಿಂದ ಧರಣಿಯ ನಡೆ ನುಡಿ ಕಂಡಿದ್ದ ಪಾರ್ವತಿಗೆ ಮನಸ್ಸು ಯಾಕೋ ಅವಳ ಕಡೆ ಒಲಿದಂತನಿಸಿತ್ತು. ಅವಳ ಬಳಿ ನಿಂತಿದ್ದಳು. ಧರಣಿಗೂ ಆಗಲೇ ಅರ್ಥವಾಗಿತ್ತು ತನ್ನತ್ತೆ ತನ್ನಿಂದೆ ಇದ್ದಾರೆಂದು. ಅತ್ತೆ ನೋಡಿ ಹಡಬಡಾಯಿಸಿದ್ದಳು. ಜೋಡಿಸಿದ್ದ ಸೀರೆ ಕೆಳಗೆ ಜಾರಲು ಕೈಯಡ್ಡ ನೀಡಿ ಇಷ್ಟೊಂದು ಹೆದರ್ಕೊಂಡ್ರೆ ನಾನೇನು ಸಿಂಹವೇ? ನನ್ನ ಮಾತು ಸ್ವಲ್ಪ ಕಂಡೀಸನ್ನು ಆಟೇಯ. ಹಂಗಂತ ನಾನು ಸಿಂಹ ಅನ್ಕೊಬಿಟ್ಟಾ ಹೆಂಗೆ? ಆಟೆಲ್ಲ ಯೋಚನೆ ಮಾಡಬೇಡ. ನನ್ನ ಮಗನ ಹೆಸರಿನ ತಾಲಿ ನಿನ್ನ ಕೊರಳಿಗೆ ಬಿದ್ಮೇಲೆ ನೀನು ನನ್ನ ಮಗಳೇಯ, ನಿಮ್ಮ ಅಮ್ಮನೇಯ ನಾನುವೇ ಅನ್ಕೊ. ನಿನಗೆ ನಮ್ಮನೆ ರೀತಿ ರಿವಾಜು ಸ್ವಲ್ಪ ಕಲ್ತ್ಕೊಳ್ಳೋಕೆ ಟೈಮ್ ಆಯ್ತದೆ. ಆದರೆ ನಾನು ಕಲಿಸ್ತೀನಿ. ಓದ್ನಾಗೆ ಬುದ್ಧಿವಂತೆ ಅಂತ ಕೇಳಿದ್ದೀನಿ ನೀನು. ಇದನ್ನೂ ಬೇಗ ಕಲಿತೀಯ ಅಲ್ವಾ ಎಂದಾಗ ಹ್ಞೂ ಎಂದು ತಲೆಯಾಡಿಸಿದ್ದಳು. ಎಲ್ಲದಕ್ಕೂ ಹ್ಞೂ ಹಾಂ ಅಂತಾನೆ ಇದ್ಬಿಟ್ರೆ ನೀನು ನಗ್ನಗ್ತಾ ಮಾತನಾಡೋದ್ಯಾವಾಗ? ಗೌಡ್ರ ಮನೆ ಸೊಸೆ ನೀನು, ನಗ್ನಗ್ತಾ ಮಾತಾಡಬೇಕು. ರೂಮ್ನಾಗೆ ನೀನು ಈ ಚೂಡಿದಾರನೇ ಹಾಕೋ, ಸೀರೆ ಹಾಕೊಂಡು ನಿನಗೆ ಇರೋಕ್ಕಾಗಿಲ್ಲ ಅಂತ ಗೊತ್ತು. ಆದರೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಹಟ್ಟಿಲಿ ಓಡಾಡುವಾಗ ಸೀರೆನೇ ಹಾಕಬೇಕು ಎಂದು ಹೇಳಲು ಮತ್ತೆ ಹ್ಞೂ ಎಂದಿದ್ದಳು. ಧರಣಿ ಸರಿ ಹೋಯ್ತು, ಹ್ಞೂ ಬಿಟ್ಟು ಮುಂದಕ್ಕೆ ಮಾತನಾಡೋದ ಕಲಿ ಎಂದು ಮುಂದೆ ಸಾಗಿ ಮತ್ತೆ ಹಿಂದೆ ಬಂದು ಅವಳ ಕೊರಳಿನ ತಾಳಿ ತೋರಿಸಿ, ಇದು ಏನು ಗೊತ್ತದಾ? ಇದು ಸುಮ್ಮನೆ ಕುತ್ತಿಗೆಗೆ ಹಾಕೊಳ್ಳೋದಲ್ಲ, ಇದು ನಿನ್ನ ಜವಾಬ್ದಾರಿ. ಶಿವು ಇನ್ನು ನಿನ್ನ ಜವಾಬ್ದಾರಿ ಅಂತ. ಅವನ ನೋವು ನಲಿವು ಇನ್ಮ್ಯಾಲೆ ನಿಂದುವೆ, ನಿನ್ನ ನೋವು ನಲಿವು ಅವಂದುವೆ. ಇನ್ಮ್ಯಾಗೆ ಯಾರೇ ಬಂದರೂ ನೀನು ನಿನ್ನ ಗಂಡನ್ನ, ನಿನ್ನ ಗಂಡ ನಿನ್ನ ಬಿಟ್ಕೊಡ್ದಂಗೆ ಜೀವನ ಮಾಡಬೇಕು ಆಯಿತಾ? ನಿನ್ನಕ್ಕ ಮಾಡಿದ ಕೆಲಸಕ್ಕೆ ಅವನಿಗೂ ಮನಸ್ಸು ನೊಂದದ. ಹಂಗಂತ ನಿನ್ನ ಮನಸ್ಸು ನೊಂದಿಲ್ಲ ಅಂತಲ್ಲ, ಆದರೂ ಅವನ ನೋವನ್ನ ನೀನೇ ಕಮ್ಮಿ ಮಾಡಬೇಕು ಎಂದು ಅವಳ ಹತ್ತಿರ ಬಂದು ಕೆನ್ನೆ ಹಿಡಿದು ನಿನಗೆ ಏನು ಬೇಕು ಅಂತ ನನ್ನ ಕೇಳು, ಅಂಜಬೇಡ ಆಯಿತಾ ಎಂದಿದ್ದರು. ಮತ್ತೆ ಹ್ಞೂ ಎಂದಿದ್ದಳು. ನಾನುವೇ ನಿನ್ನವ್ವನೆಯ ಅನ್ಕೋ ಆಯ್ತಾ, ಏನೇ ಇದ್ರೂ ಮನ್ಸು ಬಿಚ್ಚಿ ಮಾತಾಡು ಎಂದಾಗ ಧರಣಿ ಕಣ್ಣು ಒದ್ದೆಯಾಗಿದ್ದವು. ಮನೆಯಲ್ಲಿ ಎಲ್ಲರಿಗೂ ಧರಣಿ ಮತ್ತು ಶಿವು ಮನಸ್ಥಿತಿ ತಿಳಿದಿತ್ತು. ಹಾಗಾಗಿ ಶಾಸ್ತ್ರ ಅಂತೆಲ್ಲ ಹೇಳಿ ಮತ್ತಷ್ಟು ಇಬ್ಬರಿಗೂ ನೋವು ಕೊಡೋ ಉದ್ದೇಶ ಯಾರಿಗೂ ಇರಲಿಲ್ಲ. ಶಿವ, ಎಲ್ಲ ನಿನ್ನಿಚ್ಛೆ, ನನ್ನ ಮಗುನ್ನ ಜೀವನ ಮತ್ತೆ ಮೊದಲಂಗೆ ಮಾಡೋದು ನಿನ್ಮ್ಯಾಗದೆ ಎಂದು ದೇವರಿಗೆ ಕೈ ಮುಗಿದು ಎಲ್ಲರನ್ನೂ ಊಟಕ್ಕೆ ಕರೆದಿದ್ದರು. ಮೊದಲು ಮನೆಯಲ್ಲಿದ್ದ ನೆಂಟರು ಗಂಡಸರು ಊಟ ಮುಗಿಸಿದ್ದರು. ಶಾಂಭವಿ ಮತ್ತು ನಿವೇದಿತಾ ಒಂದು ರೂಮ್ನಲ್ಲಿ ಮಲಗಿದ್ದರು. ಧರಣಿ ಮನೆಯ ಹೆಂಗಸರ ಜೊತೆ ಊಟ ಮಾಡಿದ್ದಳು. ಜಾನಕಿ ಶಿವು ರೂಮ್ಗೆ ಕರೆದುಕೊಂಡು ಹೋಗಿ ಇನ್ಮ್ಯಾಗಿಂದ ಇದೇ ನಿನ್ನ ರೂಮು, ಇಲ್ಲೇ ಮಲಗಬೇಕು, ಇಲ್ಲೇ ಇರಬೇಕು ಎಂದು ಹೋಗಿದ್ದರು. ಜಾನಕಿ ಹೋದ ಮೇಲೆ ರೂಮನ್ನು ಅಚ್ಚುಕಟ್ಟಾಗಿ ನೀಡಿದ್ದಳು. ಶಿವು ಎಷ್ಟು ಶಿಸ್ತುಬದ್ಧ ವ್ಯಕ್ತಿ ಎಂದು ರೂಮ್ ನೋಡಿದಾಗಲೇ ಅರ್ಥವಾಗುತ್ತಿತ್ತು. ಯಾವ ವಸ್ತುವನ್ನು ಮುಟ್ಟಲು ಅವಳಿಗೆ ಭಯ ಕಾಡಿತ್ತು. ಅಲ್ಲೇ ನೆಲದ ಮೇಲೆ ಕುಳಿತು ಬಿಟ್ಟಳು. ಬೆಳಿಗ್ಗೆಯಿಂದ ಸುಸ್ತಾಗಿದ್ದರಿಂದ ಅಲ್ಲೇ ಇದ್ದ ಸ್ಟಡಿ ಟೇಬಲ್ನ ಚೇರ್ ಒರಗಿ ಯಾವಾಗ ನಿದ್ದೆಗೆ ಜಾರಿದ್ದಳೋ ಅವಳಿಗೂ ಗೊತ್ತಿರಲಿಲ್ಲ.
ಇನ್ನು ಮನೆಯ ಹಿರಿಸೊಸೆ ಸ್ಪಂದನ ಮದುವೆ ಬಂದಾಗಲೇ ಸುಸ್ತೆಂದು ಮಲಗಿದ್ದಳು. ಊಟಕ್ಕೂ ಸಹ ಹೇಳದೆ ನಿದ್ರೆಗೆ ಜಾರಿದ್ದಳು. ಅವಳು ಸಹ ಬೆಳಿಗ್ಗೆಯಿಂದ ಜಂಜಾಟದಲ್ಲಿ ಸುಸ್ತಾಗಿದ್ದಾಳೆಂದು ಯಾರೂ ಅವಳಿಗೆ ತೊಂದರೆ ಕೊಡಲಿಲ್ಲ. ಕತೆ ಮುಂದುವರೆಯೋದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.